ನಿಮ್ಮಷ್ಟೇ ನಮಗೂ ಬಹಳ ಸಂತೋಷ ಆಗ್ತಾಯಿದೆ. ಏಕೆಂದರೆ 2018ರಿಂದ ಇವತ್ತಿನವರೆಗೂ ಪ್ರಶಸ್ತಿ ಸಮಾರಂಭ ನಡೆದಿರಲಿಲ್ಲ. ಈ ವರ್ಷ 18 ಮತ್ತು 19ನೇ ಇಸ್ವಿ 2 ವರ್ಷಗಳು ಒಟ್ಟಿಗೆ ಸೇರಿ ಈ ದೊಡ್ಡ ಸಮಾರಂಭದಲ್ಲಿ ನಮಗೆಲ್ಲ ಪ್ರಶಸ್ತಿ ಸ್ವೀಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಘನ ಸರ್ಕಾರಕ್ಕೆ ಆಭಾರಿಯಾಗಿರ್ತೀವಿ. ಇಂಥ ಒಂದು ಪ್ರತಿ ವರ್ಷ ಆಯಾ ವರ್ಷಗಳೇ ಕೊಟ್ಟರೆ ಬಹಳ ಚೆನ್ನಾಗಿರುತ್ತೆ ಅಂತ ಮುಖ್ಯಮಂತ್ರಿಗಳು ಮಾತಾಡಬೇಕಾದ್ರೆ ಇನ್ನು ಮೇಲೆ ಪ್ರತಿ ವರ್ಷ ಆಯಾ ವರ್ಷದಲ್ಲೇ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ರಿಗೂ ಅನುಕೂಲವಾಗುತ್ತೆ. ಏಕೆ ಅಂತಂದರೆ ನೋಡಿ, ಈಗ 2 ವರ್ಷದ ಕೊಟ್ಟಿದ್ದರಿಂದ 2 ವರ್ಷದ ಸುಮಾರು ಒಂದು 70-80 ಜನ ಸುಮ್ಮನೆ ದೊಂಬಿ ಆಗಿಬಿಡುತ್ತೆ. ಸೊ ಆಯಾ ವರ್ಷದ್ದೇ ಕೊಟ್ಟರೆ ಸ್ವಲ್ಪ ಎಲ್ರಿಗೂ ಖುಷಿ ಇರುತ್ತೆ, ನೋಡೋದಕ್ಕೂ ಆನಂದವಾಗುತ್ತೆ. ಸೊ ಇಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಬಹಳ ಸಂತೋಷವಾಗ್ತಿದೆ. ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.
ಸರ್, ಮೈಸೂರಿನಲ್ಲಿ ರಾಜ್ಕುಮಾರ್ ಅವರ ಪ್ರಶಸ್ತಿ ಪಡ್ಕೊಂಡಿದ್ರು. ಮೈಸೂರಲ್ಲಿ ರಾಜ್ಕುಮಾರ್ ಅವರ ಪ್ರಶಸ್ತಿ ಪಡ್ಕೊಂಡಿದ್ರು, ಅದ್ರ ಬಗ್ಗೆ ತೂಕದ.
ಈಗ ಅದನ್ನೇ ಹೇಳಿದ್ನಲ್ಲ.
ಧನ್ಯವಾದಗಳು.